ಹಾಯ್ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ karnataka ರಾಜ್ಯ TET ಪರೀಕ್ಷೆಯನ್ನು ಯಾವ ರೀತಿ ನಡೆಸಲಾಗುತ್ತದೆ ಎಂಬ ಬಗ್ಗೆ ಈ ಕುರಿತು ಒಂದು ಸ್ಪಷ್ಟನೆ ದೊರಕಿದೆ. ಈ ಮೂಲಕ karnataka ದ TETಯನ್ನು ಕಂಪ್ಯೂಟರ್ ಆಧಾರಿತವಾಗಿ ನಡೆಸಲು karnataka ಶಾಲಾ ಶಿಕ್ಷಣ ಸಾಕ್ಷರತಾ ಇಲಾಖೆಯು ತೀರ್ಮಾನಿಸಿದೆ. ಆಫ್ಲೈನ್ ಬದಲು ಆನ್ಲೈನ್ನಲ್ಲಿ ಈ ಪರೀಕ್ಷೆಯನ್ನು ನಡೆಸಲು ತೀರ್ಮಾನ ಕೈಗೊಳ್ಳಲಾಗಿದೆ ಎಂದು ಪತ್ರಿಕೆ ವರದಿಯಲ್ಲಿ ಕಾಣಬಹುದು. ಈ TETಯನ್ನು ಇದೇ ಮೊದಲ ಬಾರಿಗೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆಯಾಗಿ ಅಂದರೆ CBTಯಲ್ಲಿ ನಡೆಸಲು ಇಲಾಖೆ ಸಿದ್ಧತೆ ನಡೆಸುತ್ತಿದೆ. ಇದರಿಂದ ಈ ಪರೀಕ್ಷೆಯ ಪಾರದರ್ಶಕತೆ ಮತ್ತು ಹೊಣೆಗಾರಿಕೆ ಹೆಚ್ಚು ನಿಖರವಾಗಿ ದೊರೆಯುತ್ತದೆ. ಇದರಿಂದ ಈ ಪರೀಕ್ಷೆ ನಡೆಸಲು ಒಂದು ಏಜೆನ್ಸಿಗೆ ಟೆಂಡರನ್ನು ನೀಡಿ ಆ ಮೂಲಕ ಪರೀಕ್ಷೆ ನಡೆಸುವಂಥ ಜವಾಬ್ದಾರಿ ಶಿಕ್ಷಣ ಇಲಾಖೆ ಮೇಲಿದೆ. TETಯನ್ನು ಆನ್ಲೈನ್ ಮೂಲಕ ನಡೆಸುವ ಸಂಬಂಧ ಇಲಾಖೆಯು ಅನುಮತಿಯನ್ನು ನೀಡಿದೆ. ಶೀಘ್ರದಲ್ಲಿಯೇ ಈ ಆದೇಶ ಹೊರಬೀಳುವ ಸಾಧ್ಯತೆ ಹೆಚ್ಚಾಗಿದೆ. ನಂತರದಲ್ಲಿ ಈ ಪರೀಕ್ಷೆಯನ್ನು ಏಜೆನ್ಸಿ ನಡೆಸಿದರೂ ಅದರ ನೇತೃತ್ವ, ನೋಂದಣಿ, ಪರೀಕ್ಷಾ ಪ್ರಕ್ರಿಯೆ, ಫಲಿತಾಂಶ ಪ್ರಕಟಿಸುವುದು, ಅಂಕಗಳ ಪರಿಗಣನೆ ಸೇರಿ ಒಟ್ಟಾರೆ ಪ್ರಕ್ರಿಯೆಯನ್ನು ಇಲಾಖೆಯ ಕೇಂದ್ರೀಕೃತ ದಾಖಲಾತಿ ಘಟಕವೇ ನೋಡಿಕೊಳ್ಳುತ್ತದೆ. ನೋಡ್ಬೋದು ಇಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತರಾಗಿರ್ತಕ್ಕಂಥ ಡಾಕ್ಟರ್ KV Trilokchandra ಅವರು ಈ ಬಾರಿ TET ಪರೀಕ್ಷೆಯನ್ನು ಆನ್ಲೈನ್ ಮೂಲಕ ನಡೆಸಲು ಚರ್ಚಿಸಲಾಗಿದೆ. ಇಲಾಖೆಯ ಆದೇಶವಾದ ಬಳಿಕ ಟೆಂಡರ್ ಕರೆದು ಪ್ರಕ್ರಿಯೆಯನ್ನು ಆರಂಭಿಸಲಾಗಿದೆ ಎಂದು ಹೇಳಿದ್ದಾರೆ. ಈ ಕುರಿತು ಸಾಧಕ ಬಾಧಕಗಳನ್ನು ನೋಡ್ತಾ ಹೋಗೋದಾದರೆ, ಆನ್ಲೈನ್ ಪರೀಕ್ಷೆ ಆಗಿರುವುದರಿಂದ ಮೌಲ್ಯಮಾಪನ ಆಗಿರ್ಬೋದು, ಪರೀಕ್ಷಾ ಫಲಿತಾಂಶ ಪ್ರಕಟಣೆ ಇತ್ಯಾದಿಗಳಿಗೆ ವೇಗ ಸಿಗಲಿದೆ. ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಆಗಿರುವುದರಿಂದ ಪಾರದರ್ಶಕತೆ ಹೆಚ್ಚಾಗುತ್ತದೆ. ಪರೀಕ್ಷಾ ಪ್ರಾಧಿಕಾರ ಅಭ್ಯರ್ಥಿಗಳಿಗೆ ಹೆಚ್ಚಿನ ಹೊಣೆಗಾರಿಕೆ ಇರಲಿದ್ದು, ಅಕ್ರಮ ನಡೆಯದಂತೆ ಎಚ್ಚರಿಕೆಯನ್ನು ವಹಿಸಬಹುದು. ಆನ್ಲೈನ್ನಲ್ಲಿ ಪರೀಕ್ಷೆಯಾಗಿರುವ ಕಾರಣ ರಾಜ್ಯದ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಪರೀಕ್ಷೆ ನಡೆಸುವುದು ಇಲಾಖೆಗೆ ಸವಾಲಾಗುತ್ತದೆ. ಏಕೆಂದರೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಆನ್ಲೈನ್ ಸೌಲಭ್ಯ ಲಭ್ಯವಿಲ್ಲ. ಏಜೆನ್ಸಿಗೆ ನೀಡುವುದರಿಂದ ಈ ಬಗ್ಗೆಯೂ ಎಚ್ಚರಿಕೆ ವಹಿಸಬೇಕಿದೆ. ಪ್ರಮುಖವಾಗಿ ಈ ಒಂದು BEd ಪದವಿ ಪಡೆದಂಥ ಮತ್ತು DEd plus degree ಪದವಿ ಪಡೆದಂಥ ಒಟ್ಟು 3 ಲಕ್ಷ ಅಭ್ಯರ್ಥಿಗಳು karnatakaದಲ್ಲಿ TET ಪರೀಕ್ಷೆಯನ್ನು ಬರೀತಾರೆ. ಇವರೆಲ್ಲರೂ ಕೂಡ ಕೇವಲ ಸರ್ಕಾರಿ ಹುದ್ದೆಗಳಲ್ಲ, ಖಾಸಗಿ ಮತ್ತು ಅನುದಾನ ಶಾಲೆಗಳು, ಇತರ ಶಾಲೆಗಳಲ್ಲಿ ಅವರು ಅತಿಥಿ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಹೀಗಾಗಿ ಪ್ರತಿ ವರ್ಷ 3 ಲಕ್ಷಕ್ಕೂ ಹೆಚ್ಚು ಶಿಕ್ಷಕ ಆಕಾಂಕ್ಷಿಗಳು ಈ TET ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ತಾರೆ. 2024ರಲ್ಲಿ ಎರಡು ಪತ್ರಿಕೆಗಳಿಂದ 2,70,514 ಮಂದಿ ನೋಂದಣಿಯನ್ನು ಮಾಡಿಕೊಂಡು 2,45,466 ಮಂದಿ ಪರೀಕ್ಷೆಯನ್ನು ಬರೆದಿದ್ದರು. ಆದ್ದರಿಂದ ಗೆಳೆಯರೆ, ಇನ್ನೊಂದು ವಾರದ ಅಥವಾ 2 ವಾರದ ಒಳಗಾಗಿ ಕಂಪ್ಯೂಟರ್ ಆಧಾರಿತ TET ಪರೀಕ್ಷೆಯ ಅಧಿಸೂಚನೆಯನ್ನು ಹೊರಡಿಸಲಾಗುತ್ತದೆ. ನಂತರದಲ್ಲಿ ಬಹುತೇಕವಾಗಿ ಇದರ ನಂತರದಲ್ಲಿಯೇ CET ಪರೀಕ್ಷೆಯನ್ನು ನೇಮಕಾತಿ ಮಾಡಿಕೊಳ್ಳಲು ಅಧಿಸೂಚನೆಯನ್ನು ಹೊರಡಿಸಲಾಗುತ್ತದೆ. ಮೊದಲನೇದಾಗಿ ಕಲ್ಯಾಣ karnataka ದ PST ವೃಂದದ ಹುದ್ದೆಗಳಿಗೆ ನೇಮಕಾತಿಯನ್ನು ಮಾಡಿಕೊಳ್ಳಲಾಗುತ್ತದೆ. ನಂತರದಲ್ಲಿ HSTR ಆಗಿರ್ಬೋದು, GPT ಹುದ್ದೆಗಳು ಕಡಿಮೆ ಇವೆ, ಅವುಗಳನ್ನು ಕೂಡ ನೇಮಕಾತಿಯನ್ನು ಮಾಡಿಕೊಳ್ಳಲಾಗುತ್ತದೆ. ಅದೇ ರೀತಿಯಾಗಿ ನಾನ್ ಕಲ್ಯಾಣ karnataka ಭಾಗದ PST, GPSTR ಮತ್ತು HSTR ಹುದ್ದೆಗಳಿಗೆ ಕೂಡ ನೇಮಕಾತಿಯನ್ನು ಮಾಡಿಕೊಳ್ಳಲಾಗುತ್ತದೆ. ಮುಂದುವರೆದು PU ಉಪನ್ಯಾಸಕ ಹುದ್ದೆಗಳು, ಅದೇ ರೀತಿಯಾಗಿ ಕ್ರೈಸ್ ಡಿಪಾರ್ಟ್ಮೆಂಟ್ ಇರತಕ್ಕಂಥ ವಿಷಯ ಆಧಾರಿತ ಹುದ್ದೆಗಳಿಗೆ ಸದ್ಯದರಲ್ಲಿ ಅಧಿಸೂಚನೆ ಹೊರಡಿಸಿ ನೇಮಕಾತಿಯನ್ನು ಮಾಡಿಕೊಳ್ಳಲಾಗುತ್ತದೆ. ಆದ್ದರಿಂದ ಯಾರು TETಯನ್ನು ಪಾಸಾಗಿಲ್ಲ ಅವರು ಸಿದ್ಧತೆಯನ್ನು ಪ್ರಾರಂಭಿಸಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.